ರಣ ಬಿಸಿಲಿನ ನಡುವೆ ಚುನಾವಣೆಯ ಪ್ರಚಾರ ಆರಂಭಗೊಂಡಿದೆ. ತುಳುನಾಡಿನ ಪರ್ವಕಾಲದ ಹಬ್ಬ ಎಂದು ಹೆಸರಾಗಿರುವ ಬಿಸು ಕಣಿಯ ದಿನವೇ ಮಂಗಳೂರಿಗೆ ಪ್ರಧಾನಿ ನರೇಂದ್ರ ಮೋದಿ ಆಗಮಿಸಲಿದ್ದಾರೆ ಎಂಬ ಸಂಭ್ರಮ ಬಿಜೆಪಿಯವರದ್ದು.
ಮಂಗಳೂರಿಗೆ ಮೋದಿಯು ಬರುವರು ಸ್ವಾಗತ ನೀಡೋಣ, ವೀರ ಪುಂಗವನ ಮೂರಿಗೆ ಬರುವರು ಜಯ ಜಯವೆನ್ನೋಣ. ವೀರ ಪುಂಗವನ ಮೂರಿಗೆ ಬರುವರು ಜಯ ಜಯವೆನ್ನೋಣ, ಸ್ವಾಗತ ನೀಡೋಣ ಜಯ ಜಯವೆನ್ನೋಣ, ಸ್ವಾಗತ ನೀಡೋಣ ಜಯ ಜಯವೆನ್ನೋಣ. ಮೋದಿಯ ನೋಡಲು ಬನ್ನಿ, ಪ್ರಧಾನಿಯ ಕಾಣಲು ಬನ್ನಿ, ಮೋದಿಯ ನೋಡಲು ಬನ್ನಿ, ಪ್ರಧಾನಿಯ ಕಾಣಲು ಬನ್ನಿ, ವಿಶ್ವಮಾನ್ಯತೆಯ ಮಹಾನಾಯಕನ ನುಡಿಯ ಕೇಳ ಬನ್ನಿ, ವಿಶ್ವಮಾನ್ಯತೆಯ ಮಹಾನಾಯಕನ ನುಡಿಯ ಕೇಳ ಬನ್ನಿ, ಮೋದಿಯ ನೋಡಲು ಬನ್ನಿ, ಪ್ರಧಾನಿಯ ಕಾಣಲು ಬನ್ನಿ, ಸಭೆ ಸೊಬಗನು ನೋಡಲು ಬನ್ನಿ, ಜಯ ಘೋಷವಗೈಯಲು ಬನ್ನಿ, ಸಭೆ ಸೊಬಗನ್ನು ನೋಡಲು ಬನ್ನಿ, ಜಯ ಘೋಷವಗೈಯಲು ಬನ್ನಿ, ಮೋದಿಯ ನೋಡಲು ಬನ್ನಿ, ಪ್ರಧಾನಿಯ ಕಾಣಲು ಬನ್ನಿ.
ನಮಗೇನು ಸ್ಟಾರ್ ಪ್ರಚಾರಕರು ಬೇಡ, ನಮ್ಮ ಕೆಲಸ ಸಾಧನೆಗಳೇ ನಮಗೆ ಸ್ಟಾರ್ ಮೆರುಗು ನೀಡುತ್ತಿದೆ ಎಂದು ಕಾಂಗ್ರೆಸ್ಸಿಗರ ಅಂಬೋಣ. ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ದೇರಳಕಟ್ಟೆ ಆಸುಪಾಸಿನ ಜನತೆ ಚುನಾವಣೆಯ ಬಗ್ಗೆ ನೀಡಿದ ಜನಾಭಿಪ್ರಾಯ Abbakka TVಯಲ್ಲಿ ಪ್ರಸಾರಗೊಂಡಿದ್ದು ಉತ್ತಮ ವ್ಯೂಸ್ ಗಳಿಸಿದೆ. ಕೆಲವರು ಕಪೋಲ ಕಲ್ಪಿತವಾಗಿ ಕಮೆಂಟ್ ಹಾಕಿದ್ದಾರೆ, ಇದು ತಪ್ಪು. ನಾವು ಜನತೆ ಪಕ್ಷಗಳ ಬಗ್ಗೆ ಏನು ಹೇಳಿದ್ದಾರೆ ಎಂಬುದನ್ನಷ್ಟೇ ತಿಳಿಸಿದ್ದೇವೆ. ಕೆಲವು ಕಡೆ ಜನತೆಯನ್ನು ಮಾತನಾಡಿಸುವ ಉದ್ದೇಶದಿಂದ ಗ್ಯಾರಂಟಿಯ ಬಗ್ಗೆ ಕೇಳಿ ಅವರನ್ನು ಕೆಣಕಿದ್ದೇವೆ. ಈ ಕಾರಣಕ್ಕಾಗಿ ವೈಯಕ್ತಿಕ ನಿಂದನೆ ಯಾವತ್ತಿಗೂ ಸರಿಯಲ್ಲ. ಇಂದಿನ ಈ ಜನಾಭಿಪ್ರಾಯ ಇರುವುದು ವೀರರಾಣಿ ಅಬ್ಬಕ್ಕನ ನಾಡಾದ ಕಡಲತಡಿಯ ಉಳ್ಳಾಲದಿಂದ. ಮೊಗವೀರಪಟ್ಟಣ, ಉಳ್ಳಾಲ, ಮಾಸ್ತಿಕಟ್ಟೆ ಮುಂತಾದೆಡೆ ನಮ್ಮ ಕ್ಯಾಮೆರಾ ಕಣ್ಣಿಗೆ ಸಿಕ್ಕಿದ ಕೆಲವರಲ್ಲಿ ಚುನಾವಣೆಯ ಬಗ್ಗೆ ಅವರ ಅಭಿಪ್ರಾಯ ಕೇಳಿದ್ದೇವೆ. ಏನು ಹೇಳಿದ್ದಾರೆ ಕೇಳೋಣ ಬನ್ನಿ.
ಹೆಂಗಾರೆ ಮುಲ್ಪ ಉಪ್ಪುನ BJP ಬರೋಡು, ಮೋದಿ ಬರೋಡು ಅಂತೆ.
ಇತ್ತೆ ಈ ದೇಶನ ಒರಿಪಗೋಸ್ಕರ ಮೋದಿ ಬರಡ ಎಂಚ?
ದೇಶ ಒರಿಪರ ಮೋದಿ ಬರೋಡು, ದೇಶ ಮುಖ್ಯ.
ಇತ್ತೆ ಮೊಗವೀರ ಬಂಧುಲ್ನಕ್ಲೆನ ಪೂರ ಅಭಿಪ್ರಾಯ ದಾದೆ?
ಬಂದು ಅಭಿಪ್ರಾಯ ಮಾತಾಗಲು BJP vote ಪಾಡುನು.
ಓಟು ಪಾಡೊಂದುಲ್ಲಾರತ್ತೆ.
ಅಂದ್.
ವಾ ಪಕ್ಷದ ಒಂತೆ ಪ್ರಯೋಜನ ಆಂಡ್?
ಒಂದು ಕಾಂಗ್ರೆಸ್ ಪ್ರಯೋಜನ ಉಂಡು.
ಹಾಂ ಹಾಂ ಇಂದಿರಾ ಗಾಂಧಿನ ಕಾಲ ಹೊಡೆದೇ ಉಳ್ಳಾರ?
ಅಂದ್, ಅಪಗನೆ ಉಲ್ಲೆ ಯಾನ್.
ಹಾಂ ಹಾಂ ದಾಯಿಗೆ ಈ ದೇಶ ಕಾಂಗ್ರೆಸ್ ಬೋರ್ಡ್ ಬಂದ್ಪಾರೆ?
ಕಾಂಗ್ರೆಸ್ ಬತ್ತಿನ ಪೂರ ಇನ್ಫಾರ್ಮೆಂಟ್ ಆಪುಂಡು
ಹಾಂ
ಪೂರ.
ಅಣ್ಣ ಅಣ್ಣ ಮೇಗೆ ಲೆಕ್ಕ ಬದುಕೋಲಿಂದ.
ಹಾಂ, ಪೂರ ಕರೆಂಟ್ಗುಲ ಬೊಕ ಇಂಕ್ ಬಾಲ ತೊಂದರೆ ಇಜ್ಜಿ.
ಹಾಂ ಹಾಂ ಅಂಚನೆ ಲೋಕಸಭೆ ಲಾವು ಒಂದು ಧೈರ್ಯ ಉಂಡು.
ಇತ್ತೆ ಪೂರ ಫ್ರೀ ಆತುಂಡು. ಆ ಒಂದು ಧೈರ್ಯ ಉಂಡು.
ಏಳು ಕಾಂಗ್ರೆಸ್ ಬರುವ ಮುಂದೆ.
ಹಾಂ, ಬರು.
ಹಾಂ ಅಂಡ ಕೇಂದ್ರಡೆ ಕಾಂಗ್ರೆಸ್ ಬರುವ.
ಕಾಂಗ್ರೆಸ್ ಕಾಂಗ್ರೆಸ್ ಬರು.
ಹಾಂ ವರ್ಷದಿಂಚ ಓಟು ಪಾಡ್ಯಾರ ಸರ್ ಇರು ಅಂದು.
ಯಾನೆ ಯಾನ್ ಎಂಕ್ ಓಟು ಬತ್ತಿನಡಕ ಪ್ರತಿ ವರ್ಷ ಪಾಡುವೆ.
ಹ್ಞೂ ಹ್ಞೂ
ಏತ್ ವರ್ಷ ಅಂದ್ ಲೆಕ್ಕ ಇಜ್ಜಿ.
ಅಂತೂ ಮತದಾನ ಒಂಜಿ ವರ್ಷಲ ತಪ್ಪಾದ ಜಾರ್ ಅದೇ.
ತಪ್ಪಡಿಜಾರ್. ಹಾಂ
ಏತ್ ಬಂಗನೆ ಆವಡೆ ನಮ್ಮ ಪೋದು ಓಟು ಪಾಡೋಡು, ದೇಶಕ್ಕೋಸ್ಕರ ಓಟು ಪಾಡೋಡು.
ಹಾಂ ಓಟು ಓಟು ಪಾಡ್ದಿನಿ BJPಗೆ.
ಹಾಂ, ಬಿಜೆಪಿಗೆ ಪಾಡ್ರೆ ನಾನ ನಾನ
ಹಾಂ, BJPಗೆ. ನನಲ ಪಾಡುನೆ BJPಗೆ ಎಂಡ್ ಮುಟ ಜೀವನ ಎಂಡ್ ಮುಟ.
ದಾಯಿಗ ಕಾರಣದ ಅದೇ.
ಅವು ದೇಶಭಕ್ತರ ಐಟ್ ಉಪ್ಪುನತ್ತಂದೆ ಬೇತೆ ಬೇತೆ ಪಕ್ಷಗಳು ಎಂಕ್ ದೇಶಭಕ್ತಿಯರು ಉಲ್ಲೆರ್ ಎನ್ನ ಲೆಕ್ಕೊಡು ತಿಕ್ಕುದಿಜ್ಜಿ.
ಹಾಂ ಹಾಂ ಹ್ಞೂ
ಈ ದೇಶಗ್ ಬತ್ತಿನಡ್ ಬೊಕ್ಕ
ಹ್ಞೂ
ರಾಮ ಜನ್ಮಭೂಮಿ ಯಾಪ ಆವಡೊಂದು ಪ್ರಯತ್ನ ಬೈದನ ಆರಡಾದ ರಾಮ ಜನ್ಮ ಭೂಮಿ ಆತುಂಡು.
ಹ್ಞೂ ಹ್ಞೂ ಅಯೋಧ್ಯೆದ.
ಬೊಕ್ಕ ಏರಡಲ ಅಯೋಧ್ಯೆ ರಾಮ ಜನ್ಮಭೂಮಿ ಆತುಂಡು.
ಹ್ಞೂ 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 ಹ್ಞೂ
ಉಂದುಲ ಐತ ನಕಲ್. ಬೊಕ್ಕ ಆರಡ ಎಂಕಲೆಗ್ ವಿಶ್ವಾಸ ಉಂಡು. ಏರೆಗ್ ಈ ಮೊಗವೀರ ಸಮಾಜಕ್ಕೆ ಪೂರೆಗ್ಲ ವಿಶ್ವಾಸ ಉಂಡು.
ಹ್ಞೂ ಹ್ಞೂ ಹ್ಞೂ
ಬೊಕ್ಕ ಬೇತೆ ಜನಕುಲ್ನ ಯಾನ್ ಪಣೆ
ಇತ್ತೆ ಈ ಸಿದ್ದರಾಮಯ್ಯರ್ನ ಕೆಲವು ಗ್ಯಾರಂಟಿ ಅಂಚ ಪೂರ ಉಂಡತ್ತೆ ಕರ್ನಾಟಕ ಅಂಚನೆದೆಲ್ಲ ಬತ್ತು ನಮ್ಮ
ಅವು ಉಂಡು. ಅಕುಲು ಅವು ಅಕುಲು ಓಟುಗೋಸ್ಕರ ಆ ರೀತಿ ಪಂತೇರು.
ಹ್ಞೂ ಹ್ಞೂ ಹ್ಞೂ
ಬೊಕ್ಕ ಇತ್ತೆ ಉಂದು ನಡತೊಂದುಲ್ಲೆರ್ ಐಕ್ ತಕನೆ.
ಹ್ಞೂ
ಬೊಕ್ಕ ದಾಲ ಅವೇನು ನಿಗ್ಲೆಕ್ಟ್ ಮಲ್ತುಜೆರ್, ಕೊರೊಂದುಲ್ಲೆರ್.
ಹ್ಞೂ ಹ್ಞೂ
ಅವು ಅಕನ ಅಕನ ಅವು ಚಾಲವು ಓಟು ಓಟು ಬೋಡಾದ್
ಹ್ಞೂ ಹ್ಞೂ
ನೋಟ್ಲ ಕೊಡ್ತೇರು.
ಅಂತೂ ಈರ್ನ ಓಟು ಬಿಜೆಪಿಗೆ.
ಯಾವ BJP BJP.
ಎಲ್ಲ ಬಾಕ್ಲು ಮಾತ ಓಟುಕೆರೊಂದು ಬರ್ಪೇರು. ಎಂಚ ಈರ್ನ ಅನಿಸಿಕೆ ಎಂಚ ಇವಳ ದಾನೆ ಅವು?
ದಾದ ಆಪಿನ ಓ ಆಂಡ ಬರೋಡು ಆತು.
ಓವನ್ಲ ಒಂಜಿ ಬರುಂಡ ಅಥವಾ ಓ ಬತ್ತನ ಎಡ್ಡಂತಲ ಉಂಡ?
ಅಂಚದ ಓ ಬಾತಲ ಪೂರ ಒಂಜಿ.
ಅಂದ ನಮ್ಮ ಬೇನೋಡೇನೆ.
ನಮ್ಮ ಬೇನೋಡಿ.
ನಾಡಲ ಈಕೆ ಕೆಲವು ಕಾಂಗ್ರೆಸ್ ಗ್ಯಾರಂಟಿ ಹಿಡ್ದು ಅದು ಪೂರ ಪ್ರಯೋಜನ ಅಂಡ.
ಪಕ್ಕ ನಮ್ಮದಾಯಿ.
ಅಕಲ ಬೆಲೆ ನಕಲು
ನಮ್ಮ ಅಲ್ಪ ಆತು.
ಎಂಚ ಸರ್ ದೇಶದ ಪ್ರಯೋಜನ ಆವ ಈ ಓಡುದು ಓ ಬರುಂಡು?
ಕಾಂಗ್ರೆಸ್ ಬರೋಡು ಈ ಸರ್ತಿ.
ಅಂದೆ.
ಕಾಂಗ್ರೆಸ್ಸೇ ಬರೋಡು.
ದಾಯ ಸರ್ ಕಾಂಗ್ರೆಸ್ ಬರೋಡು?
ಇವಾಗ ಈ ವರ್ಷ ಈ 8 ವರ್ಷ ದಾದ ಮಲ್ತಾರೆ ಅಕಲ್ ಬರ್ತದೆ ದಾಲ ಮಲ್ತಿಜೇರು ಮಾತಾ ಅವು GST ಅವು ಇಂದು ಪೂರ ಮಲ್ತೊಂದು ಪೋಯಿಂಡ್ ಅಕಲ್ ಬೊಕ ವೈಕ್ ವೈಕ್ ಪಾಡು ಇಂದಿಗೆ ಪಾಡೋಡು ಕಾಂಗ್ರೆಸ್ಸೇ ಪಾಡೋಡು.
ಪಲ್ಲಮ್ಮ, ಈ ವರ್ಷದ ಲೋಕಸಭಾ ಚುನಾವಣೆದ ಬಗ್ಗೆ.
ಬಿಜೆಪಿ ಬರೋಡು ಬಂದುಂಡು. ಬಿಜೆಪಿ ಬತ್ತಂಡ ಒಂಜಿ ಕೈಲಿ ಗಂಜಿ ತಿನ್ಪ ಬಂದ ಧೈರ್ಯ ಕಲೆಗ್.
ಇದು ಕಾಂಗ್ರೆಸ್ ಬತ್ತನ ಗಂಜಿ ತಿನ್ನಿರ ಬಲ್ಯಮ್ಮ?
ಕಾಂಗ್ರೆಸ್ ಬತ್ತಂಡ ಏತ್ ಪಂಡಲ ಆತೆವು ಅವು ತಪ್ಪು. ಕಾಂಗ್ರೆಸ್ ಬಂದಾಗ ಮಾತಿರ್ಲ ಕಾಂಗ್ರೆಸ್ ಕಾಂಗ್ರೆಸ್ ಬಂದು ಮಾತೆರ್ಲೆ ಮಾತೆರೆಲ್ಲ ಒಂದು ಮಲ್ತು ಬುಡಿಯೇರು ಅಕಲು ಮಂಗೆ ಮಲ್ತು ಬುಡ್ದಾಂಡು ಗ್ಯಾರಂಟಿ ಇಜ್ಜಿ ಎಂಕಲೆಗ್. ಕಾಂಗ್ರೆಸ್ ಒಂದು ಬಿಜೆಪಿ ಬತ್ತಂಡ ಮೋದಿ ಬತ್ತಂಡ ಎಂಕಲೆಗ್ ಒಂಜಿ ಓಡೆ ರಕ್ಷಣೆ ಆಪುಂಡು, ಪೊನ್ನುಲೆಗ್ ಓಡೆ ಮುಟ್ಟಲ್ ತಿರ್ಗೊಂಬರೊಲಿ ಬಂದು ಒಂದುಂಡು ಧೈರ್ಯೋಡು ಬದುಕೊಲಿ ಬಂದು ಎಂಕಲೆ ಬಿಜೆಪಿ ಬರೋಡು ಬಂದು ಒಂಜಿ ಆಸೆ ಎಂಕಲೆ.
ಚುನಾವಣಾ ಪ್ರಚಾರ ಪೋಂದಿಲ್ಲ?
ಅಂದ್.
ಓ ಪಕ್ಷ ನಿಕಲ್ಲ?
ಪಕ್ಷ ಪನೋಡಿ ಬಿಜೆಪಿ.
ಎಂಚುಂಡು ಜನಾಭಿಪ್ರಾಯ ಎಂಚುಂಡು ಉಳ್ಳಾಲಡ್?
ಜನಾಭಿಪ್ರಾಯ 95.
95%. ದಾಯಗ್ ಈ ಸರಿ ಬಿಜೆಪಿಗೆ ಓಟು ಕೊರಡು?
ಜನಕುಲೆಡ್ ದಾಯೆ ಪನ್ಪಿನ ನಮ್ಮ ಮೋದಿ ಆರ್ನ ಪೂರ ಕಾರ್ಯಕ್ರಮದ ಬಗ್ಗೆ ಎಂಕುಲು ಪನ್ಪ ಬೊಕ ಪನೋಡು ಪಂದಿಜ್ಜಿ ಪೂರೆರ್ಲ ಗೊತ್ತುಂಡು ಆರ್ ಎಂಚ ಪಂಡುದು. ಅಂಚ ಐನೇಟ್ ಆರ್ನ ಅಂಚ ತೂದು ಎಂಕನ ಇತ್ತೆ ಓಟು ಗುಂತಿದಿನ ಆರ್ನ ಅಂಚ ತೂದು ಎಂಕುಲು ಓಟು ಪಾಡು. ಬೊಕ ಎಂಕನ ಉಂದು BJP ಉಂದೆಕ್ ಪಕ್ಷ ತೂದು ಈ ಮೂಜೆಲ್ಲ ಎಂಕುಲು ತುಲನೆ ಮಲ್ಪುವ ಐಟ್ ಆ ಪ್ರಕಾರ ಎಂಕುಲು ಓಟು ಪಾಡೊಂದುಲ್ಲ.
ಎಂಕಲ್ನ ಜನ ಅಭಿಪ್ರಾಯ ಪಂಡ ಎಂಕ್ಲೆ ಕಾಂಗ್ರೆಸ್ಸೇ ಬರೋಡು. ಎಂಕ್ಲೆ ಎಂಕ್ಲೆ ಮಾತ ವ್ಯವಸ್ಥೆ ಎಲ್ಲ ಉಂಟು ಕಾಂಗ್ರೆಸ್ ಬತ್ತಂಡ ಮಾತೆ. ಹಾಂ, ಮಾತ ಪ್ರಯೋಜನ ಉಂಟು. ಕರೆಂಟ್ ಬಿಲ್ ಫ್ರೀ ಉಂಟು, ಮತ್ತು 2000 ಬರ್ಪುಂಡು, ಮಾತ ಬರ್ಪುಂಡು. ಹಾಂ, ಅವುಲ ಗ್ಯಾರಂಟಿ ಕೊರ್ವೆರ್.
ಓಟು ಕಾಂಗ್ರೆಸ್ ಎಂಕಲ್ನ ಪದ್ಮರಾಜ ಬರ್ಪೇರು. ಪದ್ಮರಾಜ್ ಬರೋಡು ಎಂಕ್ಲೆಗ್ ಮತ್ತಂಡ ಒಂಜಿ ಮಾತ ಒಂದಾವು ಒಂಜಿ ಐತ ರೇಟ್ ಮಾತ ಜಾಸ್ತಿ ಆತ, ಮಾರ್ಕೆಟ್ ಮಾತ ರೇಟ್ ಜಾಸ್ತಿ ಇತ್ತೆ. ಅಂಚ ಎಂಕ್ಲೆಗ್ ಕಾಂಗ್ರೆಸ್ ಬರೋಡು ಈ ಸತಿ.
ಸಿದ್ದರಾಮಯ್ಯನ ನೀರ್ಲ ಪಾತೇರ್ನ ತೋಜಿ ಮೋದಿನಾಂಡಲ ಪಾತಿರುವೇರು ಮಾತೆರ್ಲ ಅರೆಗೆ ಪಾಡೋಡು ಅರೆನ್ ಗೆಂದೋಡು ಪನ್ಪಿನ ಮಾತೆರೆಗ್ಲ ಒಂಜಿ ಭರವಸೆ ಉಂಟು. ಅಂಚಾದ
ಒಂಜಿ ಕರೆಂಟ್ ಬಿಲ್ ಫ್ರೀ ಆತಂಡೆ ನಿಖಲ್ ದಾದ ಕೊಡ್ತಾರೆ ಕೇನು
ನೀವು ಆರು ಕೊರ್ತಿನಕ್ಕೆ ಲೆಕ್ಕ ಇಜ್ಜಿ. ಆರು ಇತ್ತೆ ಒಂದು ಎಲೆಲ್ಲಿ ಹತ್ತು ಕೊರ್ಪಿನ ಆರು ಮಲ ಮಲ್ಲಡು ಕೊರ್ತೀರ. ಮುಕುಲ್ ಪೂರ ಎಲೆಲ್ಲೆಡು ಕೊರ್ನಾಗ ಆರು ಮಲ ಮಲ್ಲಡು ಕೊರ್ತೀರ.
ಇಡೀ ದೇಶನೇ
ಇಡೀ ದೇಶ ಕಾಪೊಂದುಲ್ಲ ಕಾತೊಂದುಲ್ಲ.
ಕೋವಿಡ್ದ ಪೊರ್ತುಡ್ಲ ಅಂಚನೆ.
ಹಾಂ, ಕೋವಿಡ್ ಪೊರ್ತುಡ್ಲ ಅಂಚೆ ನಿಗಲೇನು ರಕ್ಷಣೆ ಮಂತದ್ದು ಮಾತೊಂದು ಮಂತೀರು. ಕೋವಿಡ್ದ ಪೊರ್ತುಗು ಮಿನಿ ಕಾಂಗ್ರೆಸ್ ಮಿನಿ ಇತ್ತದುಂಡು ಎಂಕನ್ನ ಮಾತ ಮಾತೆಲ್ಲ ಜೂವ ಪೋದಾತು. ಇತ್ತೆ ಮೋದಿ ಇತ್ತಿನ ಟಾರ್ದಲ ಎಂಕುಲು ಬದುಕಿ ಇತ್ತೆ.
ಎಂಕುಲು ಏತು ವರ್ಷ ಓಟ್ ಆತನ ಇತ್ತೆ ಮುಟ ಪಾಡೊಂದುಲ್ಲ.
ಅಂತ ಓಟು ಪಾಡ್ನ ನಮ್ಮ ಹಕ್ಕು ಅತೆ. ಮಾತೆಲ್ಲ ಓಟು ಪಾಡೋಡು ಪನ್ಪುನೇರು.
ಪಾಡೋಡೆ ಪನ್ಪಿನಿ.
ಈರ್ನ ಓಟು ಏತ್ ವರ್ಷ ಏರೆಗಮ್ಮ?
ಎರೆ ಮನಸಾಪುನ ಕಲಿ ಪಾಡು ಅಂಚ ಪನಿಯರಿಜ್ಜಿ ಪನಿಯರಿಜ್ಜಿ.
ಈ ಮೋದಿರ್ದಾಲ ಪ್ರಯೋಜನ ಅಂಡ ಅತ್ ಕಾಂಗ್ರೆಸ್?
ರಡ್ಡು ಪಕ್ಷೊಡ್ಲು ಪ್ರಯೋಜನ ಉಂಟು.
ಪ್ರಯೋಜನ ಆತನ.
ಆತನು ಅಕಲ್ಡಲ ಆತನು ಮಕಲ್ಡ ಪೂರಲ ಆತನು.
ಇಂದಿರಾ ಗಾಂಧಿನ ಕಾಲದ ತೂತಾರೆ.
ಈ ಇಂದಿರಾ ಗಾಂಧಿ ತೂತ ಅಂಡ ಆತು ಉಂದಿತ್ತು ಜಗಳು ಮಲ್ಲ ಮಲ್ಲ ಇತ್ತಿಜ. ಕೇಂದ್ರ ಇದ್ದೀನಿ.
ಓಟು ಪಾಡ್ಲೆ ಪನ್ಪರೆ.
ಹಾಂ.
ನಿಕ್ಲೆ ಮನಸಾಯನಕ್ಲೆ.
ಮನಸಾಯಿನಕಲೆ ಪಾಡು ಅಂಚ ಅಲ್ಲೇ ಆಪುಂಡು ಕೆಲಸ ಮಲ್ತದೇರು ಮಲ್ಪುವೆರು.
ಉಳ್ಳಾಲ ಇಂಪ್ರೂವ್ಮೆಂಟ್ ಆಣಮ್ಮ ನಿಕ್ಲೆಲ್ಲ ಕೈತಲ್ಲ?
ಕೈತಾಲ ಇಂಪ್ರೂವ್ಮೆಂಟ್ ಒನ್ನಕೆಂಚ?
ನೀರು ಆವಡ್, ರಸ್ತೆ.
ಅವು ಮಾತ ಆಂಡ ಆಂಡ್ ಮಾತ ಮಲ್ ಕಾದಾರ್ಲೆ ಕಾದಾರ್ಲ ಮಾತ ಮಲ್ತೇರು.
ಮಲ್ದೇರು.
ಮಲ್ತದೇರು.
ಎಂಚ ಸರ್ ಈ ಸರಿ ಎಂಚಿನ ಆವು ದಾಲ ನಿರೀಕ್ಷೆ ಮಲ್ದಾರ?
ಅಂಚದ.
ಓ ಪಾರ್ಟಿ ಬತ್ತಲ್ಲ ನಾವು.
ಅಂಚತ್ತು.
ಬಿಜೆಪಿ ಬರೋಡು.
ಅಂಚ ಅಂಚದಲ್ಲ ನಮ್ಮ ಇಂದೆಟ್ ಪಾರ್ಟಿ.
ಪಾರ್ಟಿ ದಾಲ ಇಜ್ಜ.
ಅಂತ ಉಂಡು.
ಮೋದಿ ಎಡ್ಡೆ ಬೇಲೆ ಮಲ್ದೇರು.
ಅಂದ ಅವು ಅಂದ ಅವು ಅಂದ ಅವು ಅವು ಎಂಗ್ಳಿಗೆ ಒಂಜಿ ಇಂದಕ್ಕೆ ಬೋಡಾದ ಎಡ್ಡೆ ಮನ್ಪುರ ಅವು.
ದೇಶಕ್ಕೋಸ್ಕರ. ಅಂತ ನಿಕುಲು ಬೆನ್ಪುರಂಗ್ಲ ಬೆಂದಿದ್ದೀವಿ ನೋಡು ಅಂತ.
ಅಂದ ಅವು ಅಂದ ಅವು
ಆಂಡಲ ಕಾಂಗ್ರೆಸ್ ಕೆಲ ಗ್ಯಾರಂಟಿ ಬರ ಕೊರಿಯರು.
ಅಂದ.
ಅದೇ.
ಅಂದ ಗ್ಯಾರಂಟಿ.
ಗ್ಯಾರಂಟಿ ಓಟು ಮುಖೇಗ ಗೊತ್ತಾವು, ಓಟು ಮುಖೇಗ ಗೊತ್ತಾವು ಗ್ಯಾರಂಟಿ ಪೂರ.
ಬಂಡ ಓಟು ಬೊಕ್ಕ ಉಪ್ಪಂದು ಅನ್ಕೊಂಡೇರಿ ಅದೇ. ಅದೇ ಬಿಜೆಪಿ ದಾಲ ಗ್ಯಾರಂಟಿ ಕೊರುವಾರ?
ನಮ್ಮ ಏರೆ ಹೊತ್ತು ಅಕ್ಲಿಗೆ ಹೊತ್ತು ಎಂಕಿಲ್ ಬೆಂದು ತಿಂಡತ್ತೆ, ಎಂಕಿಲ್ ಬೆಂದು ತಿನ್ನತ್ತೆ.
ಅದೇ.